ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ಇಪ್ಪತ್ತ ಮೂರನೆಯ ಅಧ್ಯಾಯವಾದ ಚಂದ್ರವಂಶ ವರ್ಣನೆ, ಚಂದ್ರನ ಉತ್ಪತ್ತಿ, ತಾರಾದೇವಿಯನ್ನು ಅವನು ಅಪಹರಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಋಷಿಗಳು ಕೇಳುತ್ತಾರೆ, ಎಲೈ ಶಾಸ್ತ್ರಜ್ಞನೇ, ಚಂದ್ರನು ಪಿತೃಗಳಿಗೆ ಅಧಿಪತಿ ಹೇಗಾದನು? ಅವನ ವಂಶದಲ್ಲಿ ಹುಟ್ಟಿದ ಕೀರ್ತಿವಂತರಾದ ರಾಜರು ಯಾರು ಯಾರು? ಸೂತ ಮಹರ್ಷಿಯು ಹೇಳುತ್ತಾನೆ, ಸೃಷ್ಟಿ ಕಾರ್ಯವನ್ನು ಮಾಡುವಂತೆ ಬ್ರಹ್ಮನು ಅಪ್ಪಣೆ ಮಾಡಲು ಅತ್ರಿ ಮಹರ್ಷಿಯು ಪೂರ್ವದಲ್ಲಿ ಅನುತ್ತಮವೆಂಬ ಅತಿ ಶ್ರೇಷ್ಠವಾದ ತಪಸ್ಸನ್ನು ಮಾಡಿದನು. ಅತ್ರಿಯು ಆಚರಿಸುತ್ತಿದ್ದ ಆ ಮಹಾತಪಸ್ಸು ಆನಂದಕರವಾದುದು, ಜಗತ್ತಿನ ಕ್ಲೇಶವೆಲ್ಲವನ್ನೂ ಕಳೆಯತಕ್ಕುದು. ಬ್ರಹ್ಮ, ವಿಷ್ಣು, ಸೂರ್ಯ, ರುದ್ರ ಇವರ ಹೃದಯಾಂತರಾಳದಲ್ಲಿರತಕ್ಕದ್ದು, ಇಂದ್ರಿಯಾತೀತವಾದುದು, ಚಿತ್ತಪ್ರಸಾದವನ್ನು ಹುಟ್ಟಿಸಿ ಶಾಶ್ವತವಾದ ಶಾಂತಿಯನ್ನು ಕೊಡತಕ್ಕದ್ದು. ಎಲೈ ವಿಪ್ರರೇ, ಅದು ಮಹಾಮಹಿಮೆಯುಳ್ಳುದಾಗಿ ಬ್ರಹ್ಮಾನಂದವನ್ನು ಉಂಟು ಮಾಡತಕ್ಕುದು. ಅಂತಹ ತಪಸ್ಸಿನ ಬಲದಿಂದ ಅತ್ರಿ ಮಹರ್ಷಿ ಪರಮೇಶ್ವರನನ್ನು ಮೆಚ್ಚಿಸಿದನು. ಪಾರ್ವತೀ ಸಹಿತವಾದ ಮಹಾದೇವನು ಆ ಮಹರ್ಷಿಯ ಬಳಿಗೆ ಬಂದು ನಿಂತನು. ಮಹಾದೇವನನ್ನು ನೋಡಿ ಅತ್ರಿ ಮಹರ್ಷಿಯು ತನ್ನ ತೇಜಸ್ಸಿನ ಎಂಟರಲ್ಲಿ ಒಂದು ಪಾಲಿನಿಂದ ಚಂದ್ರನೆಂಬ ಮಗುವನ್ನು ಉತ್ಪತ್ತಿ ಮಾಡಿದನು. ಅದರ ವಿವರವೆಂತೆಂದರೆ, ಋಷಿಯ ಕಣ್ಣುಗಳಿಂದ ನೀರು ಹರಿಯಿತು. ಚರಾಚರಾತ್ಮಕವಾದ ಜಗತ್ತೆಲ್ಲವನ್ನೂ ಬೆಳಗುತ್ತ ಒಂದು ದಿವ್ಯ ಜ್ಯೋತಿ ಅದರಿಂದ ಹುಟ್ಟಿತು.
ದಿಕ್ಕುಗಳು ಸ್ತ್ರೀರೂಪವನ್ನು ಧರಿಸಿ ಪುತ್ರಾಭಿಲಾಷೆಯಿಂದ ಆ ತೇಜಸ್ಸನ್ನು ತೆಗೆದುಕೊಂಡವು. ಅದು ಅವರ ಹೊಟ್ಟೆಯಲ್ಲಿ ಗರ್ಭರೂಪವನ್ನು ತಾಳಿ ಮುನ್ನೂರು ವರ್ಷಗಳ ಕಾಲ ಬೆಳೆಯಿತು. ದಿಗ್ದೇವತೆಯರು ಬಳಿಕ ತೇಜೋಮಯವಾದ ಆ ಗರ್ಭವನ್ನು ಧರಿಸಲಾರದೆ ಹೊರಗೆ ಬಿಟ್ಟು ಬಿಟ್ಟರು. ಚತುರ್ಮುಖ ಬ್ರಹ್ಮನು ಅದೆಲ್ಲವನ್ನೂ ತಂದು ಒಟ್ಟಿಗೆ ಸೇರಿಸಿದನು. ಸಕಲ ಶಾಸ್ತ್ರಾಸ್ತ್ರಗಳನ್ನೂ ಧರಿಸಿದ ಒಬ್ಬ ಯುವಕನಾಗಿ ಅವನನ್ನು ಮಾಡಿ ಸಾವಿರ ಕುದುರೆಗಳನ್ನು ಕಟ್ಟಿದ ವೇದಶಕ್ತಿಮಯವಾದ ತೇರಿನಲ್ಲಿ ಕುಳ್ಳಿರಿಸಿಕೊಂಡು ತನ್ನ ಲೋಕಕ್ಕೆ ಒಯ್ದನು. ಇವನು ನಮಗೆ ಒಡೆಯನಾಗಲಿ ಎಂದು ಬ್ರಹ್ಮರ್ಷಿಗಳು, ಪಿತೃಗಳು, ಓಷಧಿಗಳು, ಗಂಧರ್ವರು ಹೇಳಿದರು. ಬ್ರಹ್ಮಾದಿ ದೇವತೆಗಳು ಸೋಮದೇವತಾಕವಾದ ಮಂತ್ರಗಳಿಂದ ಅವನನ್ನು ಸ್ತುತಿಸಿದರು. ಬ್ರಹ್ಮಾದಿಗಳು ಹೀಗೆ ಸ್ತೋತ್ರ ಮಾಡುತ್ತಿರಲು ಅವನಿಗೆ ತೇಜಸ್ಸು ಹೆಚ್ಚುತ್ತಾ ಬಂದಿತು. ಆ ತೇಜೋರಾಶಿಯಿಂದ ಅತಿ ಶ್ರೇಷ್ಠವಾದ ಮೂಲಿಕೆಗಳು ಪ್ರಪಂಚದಲ್ಲಿ ಹುಟ್ಟಿದವು. ಅವುಗಳ ಪ್ರಕಾಶವು ಯಾವಾಗಲೂ ರಾತ್ರಿಯಲ್ಲಿ ಹೆಚ್ಚುವುದು. ಅದರಿಂದ ಚಂದ್ರನನ್ನು ಮೂಲಿಕೆಗಳ ಒಡೆಯನೆಂದು, ಬ್ರಾಹ್ಮಣರ ಅಧಿಪತಿಯೆಂದು ಹೇಳುವರು. ಈ ಚಂದ್ರಮಂಡಲವು ವೇದ ತೇಜೋಮಯವಾದ ದಿವ್ಯ ರಸದಿಂದ ತುಂಬಿದೆ. ಅದು ಶುಕ್ಲಪಕ್ಷದಲ್ಲಿ ಹೆಚ್ಚುವುದು, ಕೃಷ್ಣಪಕ್ಷದಲ್ಲಿ ಕುಗ್ಗುವುದು. ದಕ್ಷಬ್ರಹ್ಮನು ರೂಪಲಾವಣ್ಯಗಳಿಂದ ತುಂಬಿ ಕಾಂತಿಯುಕ್ತರಾದ ತನ್ನ ಇಪ್ಪತ್ತೇಳು ಜನ ಕನ್ಯೆಯರನ್ನು ಅವನಿಗೆ ಕೊಟ್ಟನು. ಬಳಿಕ ಚಂದ್ರನು ಸಾವಿರಾರು ಕೋಟಿ ವರ್ಷಗಳ ಕಾಲ ವಿಷ್ಣುವನ್ನು ಧ್ಯಾನ ಮಾಡುತ್ತಾ ತಪಸ್ಸನ್ನು ಆಚರಿಸಿದನು. ಬಳಿಕ ಲೋಕಪೂಜ್ಯನಾದ ನಾರಾಯಣನು ಅವನ ತಪಸ್ಸಿನಿಂದ ತೃಪ್ತನಾಗಿ ಬೇಕಾದ ವರವನ್ನು ಬೇಡು ಎಂದು ಅಪ್ಪಣೆಯಿತ್ತನು. ಇಂದ್ರಲೋಕವನ್ನು ನಾನು ಗೆಲ್ಲಬೇಕು. ನಾನು ಕೈಗೊಳ್ಳಬೇಕೆಂದಿರುವ ರಾಜಸೂಯ ಯಾಗದಲ್ಲಿ ಬ್ರಹ್ಮಾದಿ ದೇವತೆಗಳು, ಬ್ರಾಹ್ಮಣರು ಮನೆಗೆ ಬಂದು ಸಾಕ್ಷಾತ್ತಾಗಿ ಭೋಜನ ಮಾಡಬೇಕು. ಪರಮೇಶ್ವರನು ಶೂಲಪಾಣಿಯಾಗಿ ಬಂದು ರಾಕ್ಷಸರಿಂದ ವಿಘ್ನ ಬಾರದಂತೆ ನನ್ನ ಯಾಗವನ್ನು ರಕ್ಷಿಸಬೇಕು ಎಂದು ಚಂದ್ರನು ವರಗಳನ್ನು ಬೇಡಿದನು.
ಹಾಗೆಯೇ ಆಗಲೆಂದು ವಿಷ್ಣುವು ಅನುಗ್ರಹಿಸಿದನು. ಚಂದ್ರನು ಬಳಿಕ ರಾಜಸೂಯ ಯಾಗವನ್ನು ನೆರವೇರಿಸಿದನು. ಅದರಲ್ಲಿ ಅತ್ರಿ ಮಹರ್ಷಿಯು ಹೋತೃವು, ಭೃಗುವು ಅಧ್ವರ್ಯುವು, ಬ್ರಹ್ಮದೇವನು ಉದ್ಗಾತೃವೂ ಆದರು. ಸಾಕ್ಷಾದ್ ವಿಷ್ಣುವೇ ಬಂದು ಬ್ರಹ್ಮತ್ವವನ್ನು ವಹಿಸಿ ಕರ್ಮವು ಸಾಂಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಿದ್ದನು. ಸನಕಾದಿ ಯೋಗಿಗಳು ಸದಸ್ಯರಾದರು. ಹತ್ತು ಜನ ವಿಶ್ವೇ ದೇವತೆಗಳು ಚಮಸಾಧ್ವರ್ಯುಗಳಾದರು. ಚಂದ್ರನು ಋತ್ವಿಕ್ಕುಗಳಿಗೆ ಮೂರು ಲೋಕಗಳನ್ನು ದಕ್ಷಿಣೆಯಾಗಿ ಕೊಟ್ಟನು. ಬಳಿಕ ಸಾಂಗವಾಗಿ ಯಜ್ಞವು ಪೂರ್ಣವಾಗಲು ಚಂದ್ರನ ದಿವ್ಯ ರೂಪವನ್ನು ನೋಡುವ ಬಯಕೆಯಿಂದ ಕಾಮಪೀಡಿತೆಯರಾದ ಒಂಬತ್ತು ಜನ ದೇವಿಯರು ಅವನನ್ನು ಸೇವಿಸಿದರು. ನಾರಾಯಣನ ಪತ್ನಿಯಾದ ಲಕ್ಷ್ಮಿಯು, ಕರ್ದಮನ ಸತಿಯಾದ ಸಿನೀವಾಲಿಯು, ಅಗ್ನಿದೇವನ ಪ್ರಿಯೆಯಾದ ದ್ಯುತಿಯು, ಧಾತೃವಿನ ಭಾರ್ಯೆಯಾದ ತುಷ್ಟಿಯು, ಸೂರ್ಯನ ಧರ್ಮಪತ್ನಿಯಾದ ಪ್ರಭೆಯು, ಹವಿಷ್ಮಂತನ ಜಾಯೆಯಾದ ಕುಹುದೇವಿಯು, ಜಯಂತನ ಮಹಿಷಿಯಾದ ಕೀರ್ತಿಯು, ಕಶ್ಯಪನ ಸಹಧರ್ಮಿಣಿಯಾದ ವಸುವು, ನಂದಿಯ ಅರ್ಧಾಂಗಿಯಾದ ಧೃತಿಯು ತಮ್ಮ ತಮ್ಮ ಪತಿಗಳನ್ನು ತೊರೆದು ಚಂದ್ರನನ್ನೇ ಸೇರಿದರು. ಅವನೂ ಸಹ ಅವರನ್ನು ತನ್ನ ಪತ್ನಿಯರಂತೆಯೇ ಕಾಮಿಸಿದನು. ಚಂದ್ರನು ಹೀಗೆ ನೀತಿ ತಪ್ಪಿ ನಡೆದರೂ ಆ ದೇವಿಯರ ಪತಿಗಳು ಅವನಿಗೆ ಶಾಪದಿಂದಲಾಗಲಿ ಶಸ್ತ್ರಾದಿಗಳಿಂದಲಾಗಲಿ ಏನೂ ಕೇಡು ಮಾಡಲಾರದೆ ಹೋದರು. ಆದರೂ ಚಂದ್ರನು ಹತ್ತು ದಿಕ್ಕುಗಳನ್ನೂ ಬೆಳಗುತ್ತಾ ಪ್ರಕಾಶಿಸಿದನು. ತನ್ನ ತಪಸ್ಸಿನಿಂದ ದುರ್ಲಭವಾದ ಐಶ್ವರ್ಯವನ್ನು ಪಡೆದು ಏಳು ಲೋಕಗಳ ಏಕಾಧಿಪತಿ ಎನಿಸಿದನು. ಋಷಿಗಳ ಅನುಗ್ರಹದಿಂದ ಅವನ ಸಂಪತ್ತು ಮತ್ತಷ್ಟು ಹೆಚ್ಚಿತು. ಒಂದಾನೊಂದು ಸಾರಿ ಚಂದ್ರನು ಉದ್ಯಾನದಲ್ಲಿ ದೇವಗುರುವಾದ ಬೃಹಸ್ಪತಿಯ ಪತ್ನಿ ತಾರಾದೇವಿಯನ್ನು ಕಂಡನು. ಅವಳು ಹೂಗಳಿಂದಲೂ ಅನೇಕ ಆಭರಣಗಳಿಂದಲೂ ಅಲಂಕರಿಸಿಕೊಂಡಿದ್ದಳು. ಹಿರಿದಾದ ನಿತಂಬದಿಂದಲೂ ಕುಚಗಳಿಂದಲೂ ಶೋಭಿಸುತ್ತಿದ್ದಳು.
ಹೂವನ್ನು ಕೀಳುವುದೂ ಕೂಡ ಆಕೆಗೆ ಆಯಾಸಕರವಾಗಿತ್ತು. ಅವಳ ಕಣ್ಣುಗಳು ಮನ್ಮಥನ ಬಾಣಗಳಂತೆ ಸುಂದರವಾಗಿಯೂ ದೀರ್ಘವಾಗಿಯೂ ಇದ್ದವು. ಏಕಾಂತ ಸ್ಥಳದಲ್ಲಿದ್ದುದರಿಂದ ಕಾಮಪೀಡಿತನಾಗಿ ಚಂದ್ರನು ಅವಳ ಜಡೆಯನ್ನು ಹಿಡಿದುಕೊಂಡನು. ಅವನ ರೂಪವನ್ನು ಕಾಂತಿಯನ್ನೂ ಕಂಡು ತಾರೆಯು ಮನಸೋತಳು. ಮನ್ಮಥನ ಬಾಧೆಗೆ ಸಿಲುಕಿ ಅವನೊಡನೆ ರಮಿಸಿದಳು. ಚಂದ್ರನಾದರೂ ಅವಳೊಡನೆ ಬಹಳ ಕಾಲ ಕ್ರೀಡಿಸಿದುದು ಮಾತ್ರವೇ ಅಲ್ಲದೆ ಅವಳನ್ನು ತನ್ನ ಮನೆಗೂ ಕರೆದೊಯ್ದನು. ಮನೆಯಲ್ಲಿ ಕೂಡ ತಾರೆಯಲ್ಲಿ ಅನುರಕ್ತನಾಗಿ ಎಷ್ಟು ಸುಖಿಸಿದರೂ ಅವನಿಗೆ ತೃಪ್ತಿಯೇ ಇರಲಿಲ್ಲ. ಇತ್ತ ಬೃಹಸ್ಪತಿಯಾದರೂ ಅವಳ ಅಗಲಿಕೆಯಿಂದ ಸಂತಪ್ತನಾಗಿ ಅವಳ ಯೋಚನೆಯಲ್ಲಿಯೇ ಮನಸ್ಸನ್ನು ಇಟ್ಟಿದ್ದನು. ಶಾಪ, ಮಂತ್ರ, ಶಸ್ತ್ರ, ವಿಷ, ಅಗ್ನಿ ಇವುಗಳ ಪ್ರಯೋಗದಿಂದಲಾಗಲಿ ಮಾಯಾಮಾಟಗಳಿಂದಲಾಗಲಿ ಚಂದ್ರನಿಗೆ ಅಪಕಾರ ಮಾಡಲು ಸಕಲ ಶಾಸ್ತ್ರಜ್ಞನಾದ ಬೃಹಸ್ಪತಿಗೂ ಸಾಧ್ಯವಾಗಲಿಲ್ಲ. ಬಳಿಕ ದೇವಗುರುವು ಕಾಮಪೀಡಿತನಾಗಿ ತನ್ನ ಪತ್ನಿಯನ್ನು ಬಿಟ್ಟುಕೊಡುವಂತೆ ಚಂದ್ರನನ್ನು ದೈನ್ಯದಿಂದ ಬೇಡಿದನು. ಆದರೂ ತಾರೆಯ ಪ್ರೇಮ ಪಾಶಕ್ಕೆ ಕಟ್ಟುಬಿದ್ದು ಚಂದ್ರನು ಅವಳನ್ನು ಕೊಡಲಿಲ್ಲ. ಮಹೇಶ್ವರ, ಬ್ರಹ್ಮ, ಸಾಧ್ಯರು, ದೇವತೆಗಳು ಮತ್ತು ಲೋಕಪಾಲಕರು ಎಷ್ಟು ಹೇಳಿದರೂ ಕೂಡ ಚಂದ್ರನು ಅವಳನ್ನು ಕೊಡದೇ ಹೋದನು. ಆಗ ಶಿವನಿಗೆ ಬಹಳ ಸಿಟ್ಟು ಬಂದಿತು. ಏಕಾದಶ ರುದ್ರರಿಂದ ಪಾದಸೇವೆಯನ್ನು ಕೈಗೊಂಡ ಜಗತ್ಪ್ರಸಿದ್ಧನೂ ಪಿನಾಕಪಾಣಿಯೂ ಆದ ಮಹೇಶ್ವರನು ತನ್ನ ಪ್ರಮಥಗಣಗಳ ಸಹಿತವಾಗಿ ಬೃಹಸ್ಪತಿಯ ಸ್ನೇಹಕ್ಕೆ ಕಟ್ಟುಬಿದ್ದನು. ತ್ರಿಪುರ ಸಂಹಾರಕನಾದ ಈಶ್ವರನು ಅಜಗವವೆಂಬ ತನ್ನ ಬಿಲ್ಲನ್ನು ಹಿಡಿದು ಚಂದ್ರನ ಮೇಲೆ ಯುದ್ಧಕ್ಕೆ ನಡೆದನು. ಅವನೊಡನೆ ಭೂತಾಧಿಪತಿಗಳು ಸಿದ್ಧರೂ ಹೊರಟರು. ಮೂರನೆಯ ಕಣ್ಣು ಉರಿಯುತ್ತಾ ಕಿಡಿಗಳನ್ನು ಕೆದರುತ್ತಿರಲು ಅವನ ಮುಖವು ಬಹಳ ಭಯಂಕರವಾಗಿತ್ತು.
ಗಣಪತಿಯೇ ಮೊದಲಾದ ಎಂಬತ್ತ ನಾಲ್ಕು ಜನ ಪ್ರಮಥ ಗಣಾಧಿಪತಿಗಳು ಅಸ್ತ್ರಸಹಿತರಾಗಿ ಜೊತೆಯಲ್ಲೇ ಹೋದರು. ಕುಬೇರನು ನೂರು ಕೋಟಿ ವೀರರಥಿಕರೊಡನೆ ಈಶ್ವರನ ಹಿಂದೆ ನಡೆದನು. ಚಂದ್ರನಿಗೂ ಕೂಡ ಬಹಳ ಸಿಟ್ಟು ಬಂದಿತು. ಇವನು ಕೋಟಿ ಲೆಕ್ಕದ ಬೇತಾಳರು, ಯಕ್ಷರು, ಉರಗರು ಮತ್ತು ಕಿನ್ನರರೊಡನೆಯೂ ಮೂವತ್ತಾರು ಲಕ್ಷದ ರಥಗಳೊಡನೆಯೂ ಕೂಡಿ ಯುದ್ಧಾಭಿಮುಖನಾದನು. ನಕ್ಷತ್ರಗಳು, ದೈತ್ಯರು, ಅಸುರರು ಇವರ ಸೈನ್ಯವೆಲ್ಲ ಚಂದ್ರನೊಡನೆ ಕೂಡಿತು. ಶನಿ ಮತ್ತು ಅಂಗಾರಕರಿಂದ ಅವನ ತೇಜಸ್ಸು ಮತ್ತಷ್ಟು ಹೆಚ್ಚಿತು. ಸಪ್ತಲೋಕಗಳು ಈ ಪ್ರಚಂಡ ಸೈನ್ಯವನ್ನು ಕಂಡು ಹೆದರಿದವು. ಸಪ್ತದ್ವೀಪಗಳಿಂದಲೂ ಸಪ್ತ ಸಮುದ್ರಗಳಿಂದಲೂ ಆವೃತವಾದ ಭೂಮಿ ನಡುಗಿತು. ಕೈಯಲ್ಲಿ ಹಿಡಿದಿದ್ದ ಅಸ್ತ್ರಗಳು ಬೆಳಗುತ್ತಿರಲು, ಹಣೆಗಣ್ಣಿನ ಉರಿಯು ಎತ್ತೆತ್ತಲೂ ವ್ಯಾಪಿಸುತ್ತಿರಲು ಈಶ್ವರನು ಚಂದ್ರನ ಮೇಲೆ ಬಿದ್ದನು. ಬಳಿಕ ಭಯಂಕರವಾದ ಆ ಎರಡು ಸೈನ್ಯಗಳಿಗೂ ದೊಡ್ಡ ಯುದ್ಧವು ನಡೆಯಿತು. ತೀಕ್ಷ್ಣವಾದ ಆಯುಧಗಳಿಂದೆದ್ದ ಮಹಾಜ್ವಾಲೆಯು ಎಲ್ಲ ಪ್ರಾಣಿಗಳನ್ನು ನಿರ್ಮೂಲ ಮಾಡಿತು. ಎರಡು ಸೈನ್ಯದವರು ಕ್ರೂರ ಶಸ್ತ್ರಗಳಿಂದ ಹೊಡೆದಾಡಿ ಕ್ಷಯಿಸಿದರು. ಇಬ್ಬರ ಕಡೆಯಿಂದಲೂ ಉರಿಯುತ್ತಿರುವ ಶಸ್ತ್ರಗಳು ಹೊರಬೀಳುತ್ತಿದ್ದವು. ಅವು ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ಸುಡುತ್ತಿದ್ದವು. ಆಗ ಮಹೇಶ್ವರನು ಸಿಟ್ಟಾಗಿ ಬ್ರಹ್ಮಶೀರ್ಷವೆಂಬ ಅಸ್ತ್ರವನ್ನು ಬಿಟ್ಟನು. ಚಂದ್ರನೂ ಸಹ ಮಹಾ ತೇಜಸ್ವಿಯಾದ ಸೋಮಾಸ್ತ್ರವನ್ನು ಪ್ರಯೋಗಿಸಿದನು. ಆ ದಿವ್ಯಾಸ್ತ್ರಗಳೆರಡೂ ಹೊರಟು ಬರಲು ಸಮುದ್ರ, ಭೂಮಿ, ಅಂತರಿಕ್ಷ ಇವೆಲ್ಲವೂ ಹೆದರಿದವು. ಲೋಕಗಳನ್ನು ಹಾಳು ಮಾಡಬೇಕೆಂದು ಅವು ಒಂದನ್ನೊಂದು ಮೀರಿಸಿ ಬೆಳೆಯುತ್ತಿದ್ದವು. ಲೋಕಪಿತಾಮಹನಾದ ಬ್ರಹ್ಮನು ಇದನ್ನು ನೋಡಿದನು. ಅವನು ದೇವತೆಗಳೊಡನೆ ಸೈನ್ಯದೊಳಗೆ ನುಗ್ಗಿ ಅತಿ ಪ್ರಯಾಸದಿಂದ ಚಂದ್ರನನ್ನು ತಡೆದನು.
ಎಲೈ ಚಂದ್ರನೇ, ಇದೇನು? ಜನರೆಲ್ಲರನ್ನೂ ಲಯ ಮಾಡುವ ಈ ಕಾರ್ಯವನ್ನು ಏಕೆ ನಿಷ್ಕಾರಣವಾಗಿ ಕೈಗೊಂಡೆ? ಪರಸ್ತ್ರೀ ಹರಣಕ್ಕಾಗಿ ಅತಿ ಭಯಂಕರವಾದ ಯುದ್ಧವನ್ನು ಮಾಡಿದೆಯಲ್ಲ. ಆದುದರಿಂದ ನೀನು ಸೌಮ್ಯನಾಗಿದ್ದರೂ ಶುಕ್ಲಪಕ್ಷವು ಕಳೆದ ಮೇಲೆ, ಎಂದರೆ ಕೃಷ್ಣ ಪಕ್ಷದಲ್ಲಿ ಪಾಪಗ್ರಹವೆಂದು ನಿನ್ನನ್ನು ಹೇಳಲಿ. ಬೃಹಸ್ಪತಿಗೆ ಅವನ ಭಾರ್ಯೆಯನ್ನು ಒಪ್ಪಿಸು. ಕಂಡವರ ಪದಾರ್ಥವನ್ನು ಅಪಹರಿಸಲು ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಹೇಳಿದನು. ಸೂತಪುರಾಣಿಕರು ಹೇಳುತ್ತಾರೆ, ಚಂದ್ರನು ಹಾಗೆಯೇ ಆಗಲೆಂದು ಒಪ್ಪಿಕೊಂಡು ಪ್ರಶಾಂತ ಚಿತ್ತನಾಗಿ ಯುದ್ಧದಿಂದ ಹಿಂದೆಗೆದನು. ಬೃಹಸ್ಪತಿಯು ತನ್ನ ಪತ್ನಿಯೊಡಗೊಂಡು ಸಂತೋಷದಿಂದ ರುದ್ರನೊಡನೆ ತನ್ನ ಮನೆಗೆ ಹೋದನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಸೋಮವಂಶಾಖ್ಯಾನೆ ಸೋಮಾಪಚಾರೋ ನಾಮ ತ್ರಯೋವಿಂಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವಾದ ಚಂದ್ರವಂಶ ವರ್ಣನೆ, ಪುರೂರವಸ್ಸಿನ ಜನನ, ಊರ್ವಶಿಯೊಡನೆ ಅವನ ಸಮಾಗಮದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.